ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my channel. ನಾನು ಶುಕ್ರವಾರ ಮತ್ತು ಶನಿವಾರದ್ದು ವ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಬೆಳಗ್ಗೆನೆ, ಶುಕ್ರವಾರ ಬೆಳಗ್ಗೆನೆ ಎದ್ದು ಸ್ಟವ್ ಎಲ್ಲ ರಾತ್ರಿನೇ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ನೋಡಿ, ನನ್ನ ಕಿಚನು ಬೆಳಗ್ಗೆನೆ ಹೀಗಿರುತ್ತೆ. ನಾನು ಗ್ಯಾಸ್ ಮೇಲೆ ಯಾವಾಗಲೂ ಅಷ್ಟೇ ಏನೇನು ಉಳಿದಿರುತ್ತೋ ಅದನ್ನೆಲ್ಲ ಗ್ಯಾಸ್ ಮೇಲೆ ಇಟ್ಟಿರ್ತೀನಿ. ಗ್ಯಾಸ್ ಯಾವಾಗಲೂ ಖಾಲಿ ಬಿಡಲ್ಲ. ಈಗ ಬೆಳಗ್ಗೆನೆ ಎದ್ದು ಶುಕ್ರವಾರಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಆದಷ್ಟು ಯಾವಾಗಲೂ ಅಷ್ಟೇ ಬೆಳಗ್ಗೆನೆ ಎದ್ದೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವಾಗ್ಲಾದ್ರೂ ಅಕಸ್ಮಾತಾಗಿ ಹುಷಾರಿಲ್ಲ, ಟಯರ್ಡ್ ಆಗಿದ್ರೆ ಮಾತ್ರ ನಾನು ಎದ್ದೊಳಕ್ಕಾಗಲ್ಲ. ಇಲ್ಲ ಅಂದ್ರೆ ಬೆಳಗ್ಗೆನೆ ಎದ್ದೊಳೋದಿಕ್ಕೆ ಅವಾಗ್ಲೂ ಅಷ್ಟೇ ಆದಷ್ಟು ಎದ್ದೊಳಕ್ಕಾದ್ರೆ ಎದ್ದೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಬೆಳಗ್ಗೆನೆ ಎದ್ದೊಳೋದ್ರಿಂದ ನಮ್ಮ ಮೈಂಡು ರಿಲ್ಯಾಕ್ಸ್ ಆಗಿರುತ್ತೆ, ಮತ್ತೆ ನಮ್ಮ ಕೆಲ್ಸಗಳೆಲ್ಲ ಆ ಟೈಮ್ಗೆ ಎಲ್ಲ ಕ್ಲೀನಾಗಿ ಆಗ್ಬಿಡುತ್ತೆ. ಇಲ್ಲ ನಾವು ಲೇಟಾಗಿ ಎದ್ವಿ ಅಂದ್ರೆ ಎಲ್ಲ ಏರುಪೇರು ಆಗುತ್ತೆ. ಹಾಗಾಗಿ ನಾನು ಬೆಳಗ್ಗೆನೆ ಎದ್ದೊಳೋದಿಕ್ಕೆ ಪ್ರಯತ್ನ ಮಾಡ್ತೀನಿ. ಬೆಳಗ್ಗೆನೆ ಎದ್ದೊಳೋದ್ರಿಂದನೂ ನಾವೆಲ್ಲ ಕೆಲಸ ಮಾಡ್ಕೊಳೋದ್ರಿಂದ ಅದರಿಂದ ನನಗೆ ಒಂದು ಎಕ್ಸಸೈಸ್ ಆದಂಗೂ ಆಗುತ್ತೆ, ಮತ್ತೆ ನನ್ನ ಮೈಯೆಲ್ಲ ರಿಲ್ಯಾಕ್ಸ್ ಆಗಿರುತ್ತೆ. ಇಲ್ಲ ಅಂದ್ರೆ ಮೈಯೆಲ್ಲ ಏನೋ ಒಂಥರ ಜಡ ಹಿಡ್ದಂಗಿರುತ್ತೆ. ಹಾಗಾಗಿ ನಾನು ಬೆಳಗ್ಗೆನೆ ಎದ್ದೊಳ್ತೀನಿ. ಈ ತರ ಬೆಳಗ್ಗೆನೆ ನನಗೆ ಎದ್ದೊಳೋಕೆ ಅಭ್ಯಾಸ ಆಗ್ಬಿಟ್ಟಿದೆ. ಹಾಗಾಗಿ ನಾನು ಬೆಳಗ್ಗೆನೆ ಎದ್ದು ನನಗೆ ಫಸ್ಟ್ ಪೂಜೆ ಆಗ್ಬಿಡ್ಬೇಕು. ಹಾಗಾಗಿ ಫಸ್ಟು ಎಲ್ಲ ಕೆಲಸ ಏನೇನಿದೆಯೋ ಎಲ್ಲ ಮಾಡ್ಕೊಟ್ಬಿಡ್ತೀನಿ. ನಮ್ಮ ಮನೆಯವರು ಫಸ್ಟ್ ಪೂಜೆ ಮಾಡ್ಬಿಡ್ತಾರೆ ಮನೇಲಿ. ನೋಡಿ, ಪೂಜೆ ಎಲ್ಲ ಮುಗ್ದಿದೆ. ಬೆಳಗ್ಗೆನೆ ಈ ತರ ಪೂಜೆ ಮಾಡೋದ್ರಿಂದನೂ ನಮ್ಗೆ ಎಷ್ಟೋ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಒಂಥರ ಪಾಸಿಟಿವ್ ಎನರ್ಜಿ ಬಂದಂಗಿರುತ್ತೆ. ಮತ್ತೆ ಅವರೆಲ್ಲ ಪೂಜೆ ಮಾಡಾದ್ಮೇಲೆ ಮತ್ತೆ ನಾನು ಎಲ್ಲ ಸ್ನಾನ ಎಲ್ಲ ಮಾಡಿ ಮತ್ತೆ ನಾನು ಪೂಜೆ ಮಾಡ್ತೀನಿ. ಶುಕ್ರವಾರ ಮತ್ತೆ ಸೋಮವಾರ ನಾನು ಪೋಣ್ಸಿ ಹಾರ ಮಾಡಿ ದೇವ್ರಿಗೆ ಫೋಟೋಗಳಿಗೆ ಹಾರ ಹಾಕ್ತೀನಿ. ಇಲ್ಲ ಅಂದ್ರೆ ಕಟ್ಟಿರೋ ಹೂವು ಹಾಕ್ತೀನಿ. ಅವಾಗಲೇ ನನಗೆ ಸಮಾಧಾನ. ಇಲ್ಲ ಅಂದ್ರೆ ನನಗೆ ಅವತ್ತಿನ ದಿವಸ ವಾರ ಮಾಡ್ದಂಗೆ ಅನ್ಸಲ್ಲ. ಬೇರೆ ದಿವಸ ನಾನು ಬಿಡಿ ಹೂವು ಇಕ್ಕಿ ಪೂಜೆ ಮಾಡ್ತೀನಿ. ಮತ್ತೆ ನಾನು ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಧನುರ್ಮಾಸ ಬೇರೆ ಅಲ್ವಾ, ಬೇಗ ದೇವಸ್ಥಾನ ಮುಚ್ಚಿಬಿಡ್ತಾರೆ. ಹಾಗಾಗಿ ದೇವಸ್ಥಾನಕ್ಕೆ ಹೊರಟಿದ್ದೆ. ಅಲ್ಲಿ ಗಂಗಮ್ಮನ ಸ್ಟ್ಯಾಚು ಇಟ್ಟಿದ್ರು, ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ಅಲ್ಲೊಂದು ಫೋಟೋ ತಗೊಂತಾ ಇದ್ದೆ.
ಮತ್ತೆ ಹಾಗೆ ನನ್ನ ಚಿಕ್ಕ ಮಗಳಿಗೆ ರಜಾ ಇತ್ತು, ಮಲ್ಲೇಶ್ವರಂಗೆ ಹೋಗೋಣಮ್ಮ, ನಾನೇನೋ ತಗೋಬೇಕು ಅಂತ ಹೇಳಿದ್ದು. ಹಾಗಾಗಿ ಹಾಗೆ ಆ ಮಲ್ಲೇಶ್ವರಂಗೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಏನ್ ಬೇಕೋ ಹಾಗೆ ಮನೆಗೆ ಬಂದ್ವಿ. ಮಲ್ಲೇಶ್ವರಂಗೆ ಹೋದ್ರೆ ನಮ್ಗೆ ಏನೇನ್ ಬೇಕೋ ಐಟಮ್ಸು, ಫ್ಯಾನ್ಸಿ ಐಟಮ್ಸೇ ಆಗ್ಲಿ, ಮತ್ತೆ ಮನೆಗೆ ಏನಾದ್ರೂ ಐಟಮ್ಸು, ತರಕಾರಿ ಆಗ್ಲಿ, ಪ್ರತಿಯೊಂದು ಅಲ್ಲಿ ಸಿಗುತ್ತೆ. ಹೋದ್ರೆ ನಾವು ತಗೊಂಡ್ಬರ್ಬೋದು ಮನೆಗೆ. ಮತ್ತೆ ಇದು ಸಂಜೆ ನಾನು ಬೆಳಗ್ಗೆ ಏನು ಸಾರ್ ಮಾಡಿರ್ಲಿಲ್ಲ, ಯಾಕಂದ್ರೆ ಸ್ವಲ್ಪ ಮೊಳಕೆ ಬಂದಿರ್ಲಿಲ್ಲ, ಇನ್ನ ಥಂಡಿ ಅಲ್ವಾ ಇವಾಗ, ಹಾಗಾಗಿ ಮೊಳಕೆ ಬಂದಿರ್ಲಿಲ್ಲ. ಸಂಜೆ ಮೊಳಕೆ ಚೆನ್ನಾಗ್ ಬಂದಿತ್ತು, ಹಾಗಾಗಿ ಸಾರ್ ಮಾಡ್ಬಿಡೋಣ ಅನ್ಬಿಟ್ಟು ಸಾರ್ ಮಾಡ್ತಾ ಇದ್ದೀನಿ ಸಂಜೆ. ಈ ಕೋಲ್ಡ್ ವೆದರ್ಗೆ ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬಾನೇ ಒಳ್ಳೇದು. ನಮ್ಗೆ ಕೋಲ್ಡ್ ಆಗುತ್ತಲ್ವಾ, ಮೊಳಕೆ ಕಟ್ಟಿ ಸಾರ್ ಮಾಡಿದ್ರೆ ಸ್ವಲ್ಪ ಹೀಟ್ ಇರುತ್ತೆ ಬಾಡಿ. ಹಾಗಾಗಿ ನಾನು ಮೊಳಕೆ ಕಟ್ಟಿ ಸಾಂಬಾರ್ ಮಾಡ್ತಾ ಇದ್ದೀನಿ. ಮತ್ತೆ ಕಿಡ್ನಿ ಸ್ಟೋನ್ ಇರೋರು ಅಷ್ಟೇ, ಈ ಮೊಳಕೆನ ನೆನೆಸ್ಬಿಟ್ಟು ಅದ್ರದ್ದು ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನ 7-8 ವಿಜಿಲ್ ಚೆನ್ನಾಗಿ ಬೇಯಿಸ್ಬಿಟ್ಟು ಹುರುಳಿಕಾಳನ್ನ ಅದ್ರ ರಸನ ಸ್ವಲ್ಪ ನಿಂಬೆಹಣ್ಣು ಉಪ್ಪು ಹಾಕೊಂಡ್ ಕುಡಿದ್ರೆ ಕಿಡ್ನಿ ಸ್ಟೋನ್ ಆಗಿರೋರ್ಗೆ ತುಂಬಾನೇ ಒಳ್ಳೇದು. ಕಿಡ್ನಿ ಸ್ಟೋನು ಅವಾಯ್ಡ್ ಮಾಡುತ್ತೆ. ಮತ್ತೆ ಕಿಡ್ನಿ ಸ್ಟೋನ್ ಇದ್ರೆ ಅದನ್ನ ಕರಗಿಸ್ಕೊಂಡ್ ಬರುತ್ತೆ. ಹಾಗೆ ನಮ್ಮ ಮನೆಯವ್ರಿಗೂ ಆಗ ಕಿಡ್ನಿ ಸ್ಟೋನ್ ಆಗೋದು. ನಾನು ಈ ತರ ಮಾಡ್ಕೊಡ್ತಾ ಇದ್ದೆ, ಕಿಡ್ನಿ ಸ್ಟೋನು ಅವಾಯ್ಡ್ ಆಗೋದು. ಈಗ ಸಾರಿಗೆ ಎಲ್ಲ ಫ್ರೈ ಮಾಡ್ಕೊಂಡು ಮಸಾಲೆಗೆ ರುಬ್ಕೊಂತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಚಕ್ಕೆ, ಲವಂಗ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಈಗ ಖಾರ ರುಬ್ಕೊಂಡು ಸಾರು ಮಾಡ್ತಾ ಇದ್ದೀನಿ. ಮೊಳಕೆ ಹುರುಳಿಕಾಳು ಸಾರಿಗೆ ಮುದ್ದೆ ಮಾಡಿಕೊಂಡು ಸ್ವಲ್ಪ ಅನ್ನ ಮಾಡಿಕೊಂಡು ರಾತ್ರಿ ತಿಂತೀವಿ. ಆ ಮೊಳಕೆ ಹುರುಳಿಕಾಳು ಸಾರು ಮಾಡಿದಾಗ ಮುದ್ದೆ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡುವಾಗ ಸ್ವಲ್ಪ ಮೊಳಕೆ ಹುರುಳಿಕಾಳನ್ನ ಫ್ರೈ ಮಾಡಿಕೊಂಡು ನಾನು ಮಸಾಲೆ ಮಿಕ್ಸ್ ಮಾಡ್ತೀನಿ. ಇಲ್ಲ ಡೈರೆಕ್ಟಾಗಿ ನಾನು ಮಸಾಲೆ ಮಿಕ್ಸ್ ಮಾಡಲ್ಲ, ಯಾಕಂದ್ರೆ ಮೊಳಕೆ ಹುರುಳಿಕಾಳು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಒಂಥರ ಹಸೆ ಹಸೆ ವಾಸನೆ ಇರುತ್ತೆ. ಅದು ಹಸೆ ವಾಸನೆ ಸ್ವಲ್ಪ ಕಾಳಿಂದು ಹೋಗೋವರೆಗೂ ನಾನು ಸ್ವಲ್ಪ ಫ್ರೈ ಚೆನ್ನಾಗಿ ಮಾಡ್ಕೊತೀನಿ. ನೋಡಿ, ಒಂದು 5ರಿಂದ ಒಂದು 10 ನಿಮಿಷ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಫ್ರೈ ಮಾಡಿಕೊಂಡು ಸಿಮ್ಮಲ್ಲಿ ಇಕ್ಕೊಂಡು ಈಗ ಮಸಾಲೆ ಮಿಕ್ಸ್ ಮಾಡಿ ಉಪ್ಪು ಎಲ್ಲ ಹಾಕ್ಬಿಟ್ಟು ಕುಕ್ಕರು 3 ವಿಷಲ್ ಕೂಗಿಸ್ಕೊಂತೀನಿ.
ಮತ್ತೆ ಶುಕ್ರವಾರ ಸಂಜೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಸ್ವಲ್ಪ ನಾನು ನಮ್ಮ ಯಜಮಾನ್ರು ಆಚೆ ಕಡೆ ಕೆಲಸ ಇದೆ ಅಂದ್ಬಿಟ್ಟು ಹೋಗಿ ಬರೋಣ ಬಾ ಅಂದ್ಬಿಟ್ಟು ಹೇಳಿದ್ರು. ಹಾಗೆ ಹೋಗಿ ಬಂದಿದ್ವಿ. ನಾಗರಬಾವಿ ಹತ್ರ ಸ್ವಲ್ಪ ಕೆಲಸ ಇತ್ತು, ಹೋಗಿ ಬಂದಿದ್ವಿ. ಹಾಗೆ ಅಲ್ಲಿ ಕಾಫಿ ಕಟ್ಟೆ ಅಂತ ಇದೆ, ಅಲ್ಲಿ ನಾವು ಅಲ್ಲಿ ಹೋದಾಗ ಅಲ್ಲಿ ಕಾಫಿ ಕುಡಿತೀವಿ. ಆಪೋಸಿಟ್ ಆಗಿ ಹೊಸದಾಗಿ ಚಾಟ್ಸ್ ಅಂಗಡಿ ಓಪನ್ ಆಗಿತ್ತು. ಬಾ ಹೋಗಿ ಟ್ರೈ ಮಾಡಿ ನೋಡೋಣ ಅಂದ್ರು. ಬರೀ 20 ರೂಪಾಯಿ 30 ರೂಪಾಯಿ ಅಷ್ಟೇ ಚಾಟ್ಸು. ನಾವೇನ್ ತಗೊಂಡ್ರು ಅಷ್ಟೇ 20 ರುಪೀಸು 30 ರುಪೀಸು ಚಾಟ್ಸು. ತುಂಬಾನೇ ಚೆನ್ನಾಗಿತ್ತು. ಮಸಾಲೆ ಪುರಿ, ಬೇಲ್ಪುರಿ, ನೂಡಲ್ಸು, ವೆಜ್ ಬಿರಿಯಾನಿ, ಟ್ವಿಸ್ಟರು, ಫಿಂಗರ್ ಚಿಪ್ಸು ಎಲ್ಲ ಇತ್ತು. ತುಂಬಾನೇ ಚೆನ್ನಾಗಿತ್ತು ಟೇಸ್ಟಾಗಿ. ಮತ್ತೆ ನಾನು ಶನಿವಾರದ್ದು ವ್ಲಾಗ್ನು ಶೇರ್ ಮಾಡ್ತಾ ಇದ್ದೀನಿ. ಶನಿವಾರ ಬೆಳಗ್ಗೆನೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೊರಟಿದ್ದೆ. ಯಾಕಂದ್ರೆ ವೈಕುಂಠ ಏಕಾದಶಿ ಇತ್ತಲ್ವಾ, ಹಾಗಾಗಿ ನನ್ನ ಚಿಕ್ಕ ಮಗಳೂ ಇದ್ಲು, ನಾನು ನನ್ನ ಚಿಕ್ಕ ಮಗಳು ದೇವಸ್ಥಾನಕ್ಕೆ ಹೊರಟಿದ್ವಿ. ನಮ್ಮನೆ ಹತ್ರ ಎಲ್ಲ ದೇವಸ್ಥಾನ ತುಂಬಾನೇ ರಶ್ ಆಗಿರುತ್ತೆ. ಹಾಗಾಗಿ ನಾನು ಅಮ್ಮನ ಮನೆ ಹತ್ರ ಹೋಗಿದ್ದೆ. ಅಲ್ಲೇ ಅಮ್ಮನ ಮನೆ ಹತ್ರ ದೇವಸ್ಥಾನದಲ್ಲಿ, ಅಲ್ಲಿ ಒಂದ್ ದೇವಸ್ಥಾನದಲ್ಲಿ ರಶ್ ಇರಲ್ಲ, ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನಾನು ನನ್ನ ಮಗಳು ದರ್ಶನ ಮಾಡ್ಕೊಂಡ್ ಬಂದ್ವಿ. ಅಂದ್ರೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ದೇವ್ರಿಗೆ ಆಗ್ಲಿ ಎಲ್ಲ ಡೆಕೋರೇಷನ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಮತ್ತೆ ದರ್ಶನನೂ ಅಷ್ಟೇ ತುಂಬಾನೇ ಚೆನ್ನಾಗಾಯ್ತು. ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಆದ್ರೆ ಅರ್ಚನೆ ಮಾಡ್ಸಕ್ಕಾಗಲ್ಲ, ಒಂಥರ ಜನನ್ನೆಲ್ಲ ನೂಕಾಟ ತಳ್ಳಾಟ ಎಲ್ಲ ಇರುತ್ತೆ. ಇಲ್ಲಿ ಅರ್ಚನೆ ಎಲ್ಲ ಮಾಡ್ಸಿದ್ವಿ, ಎಲ್ಲ ಚೆನ್ನಾಗಾಯ್ತು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.